ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಕೊಟ್ಟಿಗೆಪಾಳ್ಯ ವಾರ್ಡ್ ಕಾಂಗ್ರೆಸ್ ಹಿರಿಯ ಮುಖಂಡರು ಹಾಗೂ ಸ್ನೇಹಜೀವಿಯಾದ ಶ್ರೀ ಕೆ ಟಿ ರಾಜುರವರಿಗೆ ಜನ್ಮದಿನದ ಸಂಭ್ರಮಾಚರಣೆ. ಅನೇಕ ಸ್ನೇಹಿತರು, ಕಾರ್ಯಕರ್ತರು ಕೆ ಟಿ ರಾಜುರವರಿಗೆ ಸನ್ಮಾನಿಸುವುದರ ಮೂಲಕ ಅವರಿಗೆ ಶುಭಾಶಯಗಳನ್ನು ಕೋರಿದರು ಮತ್ತು ಅಭಿಮಾನಿಗಳ ಜೊತೆ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಕೆ ಟಿ ರಾಜುರವರು ಹಾಗೂ ದಂಪತಿಗಳು, ಶುಭಾಶಯ ಕೋರಲು ಬಂದ ಎಲ್ಲ ನನ್ನ ಸ್ನೇಹಿತರಿಗೆ, ಕಾರ್ಯಕರ್ತರಿಗೆ ಧನ್ಯವಾದಗಳು. ಈ ಬಾರಿಯ ಲೋಕಸಭಾ ಚುನಾವಣೆಯ ಇಂಡಿಯಾ ಒಳ್ಳೆಯ ಗೆಲುವನ್ನೇ ಸಾಧಿಸಿದ್ದು, ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬಂದರೂ ಅಚ್ಚರಿ ಪಡುವಂತಿಲ್ಲ. ಎನ್ ಡಿ ಎ ಮೈತ್ರಿಕೂಟವು ಗೆದ್ದರೂ ಸಹ ಸೋತಿದೆ ಎಂದು ತಿಳಿಸಿದರು. ಹಾಗೂ ವೈದ್ಯರಾಗಿ, ಕಾಂಗ್ರೆಸ್ ಕಾರ್ಯಕರ್ತರಾಗಿ ದಶಕಗಳಿಂದ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿದ್ದು, ಮುಂದಿನ ದಿನಗಳಲ್ಲಿ ನಿಗಮ ಮಂಡಳಿಗೆ ನಮಗೊಂದು ಅವಕಾಶ ನೀಡಬೇಕು ಎಂದು ಕೇಳಿಕೊಂಡರು.
ಈ ಮೊನ್ನೆ ನಡೆದ ಮೊನ್ನೆ ನಡೆದಂಥ ಲೋಕಸಭೆ ನಡೆದಂಥ ಚುನಾವಣೆಯಲ್ಲಿ ಈ ಸಲ ಕಾಂಗ್ರೆಸ್ ಪಕ್ಷ ಎರಡು ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರಲ್ಲಿ ಸಹಜವಾಗಿ ನಲವತ್ತ್ನಾಲ್ಕು ಮತ್ತು ಐವತ್ತ್ಮೂರು ಸ್ಥಾನಗಳನ್ನು ಪಡೆದಿತ್ತು. ಯಾವುದೇ ವಿರೋಧ ಪಕ್ಷ ಇಲ್ಲದ ಇರುವಂಥ ಸ್ಥಿತಿ ಇತ್ತು ಹತ್ತು ವರ್ಷ. ಈ ಸಲ ನಮ್ಮ ಯು ಪಿ ಎ ಇಂಡಿಯಾ ಏನು ಘಟಬಂಧನ ಅಂತ ಮಾಡಿದ್ವಿ, ನಾನ್ನೂರ ಮೂವತ್ತ್ನಾಲ್ಕು ಸ್ಥಾನ, ಇನ್ನೂರ ಮೂವತ್ತ್ನಾಲ್ಕು ಸ್ಥಾನ ತೊಗೊಂಡ್ವಿ. ಎಲ್ಲ ಎಲ್ಲ ಥರ ಟಿ ವಿ ಮಾಧ್ಯಮಗಳಿರ್ಬೋದು ಮತ್ತು ಎಲ್ಲ ಥರ ಎಲ್ ಜಿ ಪೋಲ್ಸ್ ಎಲ್ಲನೂ ನಾನ್ನೂರು ಬರುತ್ತೆ, ನಾನ್ನೂರೈವತ್ತು ಬರುತ್ತೆ, ಈ ಥರ ಎನ್ ಡಿ ಎ ಸರ್ಕಾರ ಮಾಡ್ತದೆ ಅಂತೇಳ್ಬಿಟ್ಟು ಮಾಡಿದ್ರು. ಆದರೆ ಅವರು ಎನ್ ಡಿ ಎ ಸರ್ಕಾರದವರು ಬಿ ಜೆ ಪಿ ಸರ್ಕಾರ, ಬಿ ಜೆ ಪಿ ಸರ್ಕಾರ ಬಿ ಜೆ ಪಿಗೆ ಈ ಸಲ ಬಹುಮತ ಇಲ್ಲ, ಬೇರೆ ಅಂಗಪಕ್ಷಗಳೊಂದಿಗೆ ಸಹಕಾರ ತಗೊಂಡು ಇವತ್ತು ಮಾಡಿದ್ದಾರೆ. ವಿಶೇಷವಾಗಿ ಏನು ಅಂದರೆ, ರಾಹುಲ್ ಗಾಂಧಿಯವರು ಅದು ಪಾದಯಾತ್ರೆ ಮಾಡಿದಾಗ ಎಲ್ಲ ತುಂಬ ನಕ್ಕಿದ್ರು. ಈಗ ಎಲ್ಲಿ ಪಾದಯಾತ್ರೆ ಉತ್ತರದಿಂದ ದಕ್ಷಿಣಕ್ಕೆ, ಪೂರ್ವದಿಂದ ಪಶ್ಚಿಮಕ್ಕೆ ಎಲ್ಲಿ ಮಾಡಿದ್ರೆ ಎಲ್ಲ ಕಡೆಗೂ ಅದ್ಭುತವಾದಂಥ ನಮಗೆ ಈ ಸರ್ಕಾರ ಇದ್ದಾಗ ಕೂಡ ಬೇರೆ ಬೇರೆ ವಿರೋಧ ಪಕ್ಷಗಳಿದ್ದರೆ ಕೂಡ ಅಲ್ಲಿ ನಮಗೆ ಅತಿ ಹೆಚ್ಚು ಸ್ಥಾನಗಳು ಬಂದಿದೆ. ಅಫ್ಕೋರ್ಸ್ ಸ್ವಲ್ಪದಲ್ಲಿ ಸ್ವಲ್ಪ ನಾವು ಎಡವಿದ್ದೀವಿ. ನಮಗೊಂದು ಹದಿನೈದು ಇಪ್ಪತ್ತು ಸೀಟು ಅಂದರೆ ಬೆಂಗ್ ಕರ್ನಾಟಕದಲ್ಲಿ ಒಂದು ನಾವು ಹದಿನೈದು ಅದು ಬರುತ್ತೆ ಅಂದ್ಕೊಂಡಿದ್ವಿ, ಅದು ಬರಲಿಲ್ಲ.
ಹಳೆ ಮೈಸೂರು ಭಾಗ.
ಮತ್ತು ತೆಲಂಗಾಣದಲ್ಲಿ ನಾವು ಹನ್ನೆರಡು ಹದಿಮೂರು ಅಂತ ಅಂದ್ಕೊಂಡಿದ್ವಿ, ಅಲ್ಲಿ ಸ್ವಲ್ಪ ಕಮ್ಮಿ ಆಯಿತು. ಸೊ ಎಲ್ಲ ಕಡೆಗೂ ಸಿಕ್ಕಿದೆ. ಉತ್ತರ ಭಾರತದಲ್ಲಿ ತುಂಬ ಚೆನ್ನಾಗಿ ಅದ್ಭುತವಾದಂಥ, ನಾನು ಒಂದು ವಾರ ನಾನು ಉತ್ತರ ಪ್ರದೇಶದಲ್ಲಿ ಮಾಡಿದೆ.
ಲಕ್ನೋ ಮತ್ತು ರಾಯ್ಬರೇಲಿ ಮತ್ತು ಅಮೇಥಿಯಲ್ಲಿ ಮಾಡಿದ್ದೆ. ಅಬ ರಾಯ್ಬರೇಲಿಲಿ ಆ ಜನ ನೋಡಿದ್ರೆ ನಾನು ನಿಜವಾಗ್ಲೂ ಒಂದು ಐದು ಐದೂವರೆ ಲಕ್ಷ ಲೀಡಲ್ಲಿ ಗೆಲ್ತಾರೆ ಅಂದರೆ ಅದು ನಾಲ್ಕೂವರೆ ಲಕ್ಷ ಆಯಿತು. ಮತ್ತು ಪಕ್ಕದಲ್ಲಿ ಅಮೇಥಿಯಲ್ಲಿ ಒಂದು ಐವತ್ತು ಸಾವಿರ ಲೀಡಲ್ಲಿ ಗೆಲ್ತಾರೆ ಅಂದ್ಕೊಂಡಿದ್ವಿ, ಅಲ್ಲಿ ಒಂದು ಅರವತ್ತು ಸಾವಿರದ ಮೇಲೆ ಆಯಿತು. ಮತ್ತು ಸೋಲಾಪುರಲ್ಲಿ ಬಿ ಜೆ ಪಿ ಇತ್ತು. ಅಲ್ಲಿ ಸೋಲಾಪುರಲ್ಲಿ ನಮ್ಮ ನೇಕಾರ ಜನಾಂಗದವರು ತುಂಬ ಜಾಸ್ತಿ ಇದ್ದಾರೆ. ಅಲ್ಲಿ ಎರಡು ಸಲ ಬಿ ಜೆ ಪಿ ಇತ್ತು. ಈಗ ನಮ್ಮ ಸುಶೀಲ್ ಕುಮಾರ್ ಶಿಂದೆ ಅವರ ಮಗಳು ಮೊನ್ನೆ ಸುಮಾರು ಅರವತ್ತೆಂಟು ಸಾವಿರ ಸಾವಿರ ಲೀಡಲ್ಲಿ ಗೆದ್ದಿದ್ದಾಳೆ ಕಾಂಗ್ರೆಸ್ಸಿಂದ. ಹಾಗಾಗಿ ಈ ಸಲ ಎಲ್ಲ ಕಡೆಗೂ ತುಂಬ ಚೆನ್ನಾಗಿ ಆಗಿದೆ. ಬಟ್ ನಮಗಿನ್ನೂ ಸ್ವಲ್ಪ ಬರಬೇಕಾಗಿತ್ತು ಸೀಟ್ಸು. ಎಲ್ಲ ನಮ್ಮ ಉತ್ತರ ಪ್ರದೇಶದಲ್ಲಿ ಸುಮಾರು ಹನ್ನೆರಡು ಹದಿಮೂರು ಸೀಟ್ ಬರೇ ಇಪ್ಪತ್ತು ಮೂವತ್ತು ಐವತ್ತು ಸಾವಿರದ ಒಳಗಡೆನೆ ನಾವು ಹೋಗಿದೆ ಕೇವಲ. ಆದ್ರೇನು ನಾವೇನು ಮನಗುಂದಿಲ್ಲ, ನಾವು ಬಿಡ್ತೀವಿ, ಮಾಡೋದಿಲ್ಲ. ನಮ್ಮ ಕೇಂದ್ರ ಸರ್ಕಾರದಲ್ಲಿ ಮತ್ತೆ ಒಂದಲ್ಲ ಒಂದು ದಿವಸ ಅಧಿಕಾರಕ್ಕೆ ಬರ್ತೀವಿ. ಈಗಿರೋ ಸಮ್ಮಿಶ್ರ ಸರ್ಕಾರ ತುಂಬ ದಿವಸ ಅಲ್ಪಾಯುಷು ಸರ್ಕಾರ ಅಂತ ಹೇಳ್ತೀನಿ. ನಮ್ಮ ಸರ್ಕಾರ ಮತ್ತೆ ಬಂದೇ ಬರುತ್ತೆ ಅಂತ ಅನಿಸುತ್ತೆ.
ಇದೇ ದಿನ ತಮ್ಮ ಹುಟ್ಟುಹಬ್ಬ ಅಭಿಮಾನಿಗಳು ಮತ್ತು ಕಾರ್ಯಕರ್ತರುಗಳು ಬೆಳಿಗ್ಗೆಯಿಂದಲೇ ಆಚರಣೆ ಮಾಡಿದ್ದಾರೆ. ಅವ್ರಿಗೇನು ಹೇಳಕ್ಕೆ ಬರ್ತದೆ?
ನಮಗೆ ಈ ಭಾಗದಲ್ಲಿ ತುಂಬ ಮೂವತ್ತು ವರ್ಷದಿಂದ ನಾವು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿಕೊಂಡು ಅವರಲ್ಲಿ ನೋವು ನಲುವೆಗಳಲ್ಲಿ ನಾವು ಜೊತೆಯಲ್ಲಿ ಇದ್ದುಕೊಂಡು ಅವರ ಅವರಲ್ಲಿ ತುಂಬ ಹೊಂದಾಣಿಕೆ ಮಾಡಿಟ್ಕೊಂಡಿದ್ದೀವಿ. ಸೊ ಹಾಗಾಗಿ ಇವತ್ತು ಬೆಳಗ್ಗೆಯಿಂದ ನಿನ್ನೆ ರಾತ್ರಿಯೇ ಸೆಲೆಬ್ರೇಷನ್ಸು ಜಾಸ್ತಿ ಆಗಿತ್ತು. ಹಾಗಾಗಿ ಬೆಳಗ್ಗೆ ಇಲ್ಲೇ ನಮ್ಮ ಬೈಟು ಕಾವಿ ಬಳಗ ಅಂತಿದೆ, ಅದರಲ್ಲಿ ಸುಮಾರು ಒಂದು ಮುನ್ನೂರೈವತ್ತು ಜನ ನಮ್ಮ ಮೆಂಬರ್ಸ್ ಇದ್ದಾರೆ. ಅವರೆಲ್ಲ ಸೇರಿಕೊಂಡು ನಮ್ಮ ಕಾಂಗ್ರೆಸ್ ಕಾರ್ಪೊರೇಟರ್ಸು ಮೋಹನ್ ಕುಮಾರ್ ಇರ್ಬೋದು, ರೂಪಾ ಲಿಂಗೇಶ್ ಅವರು ಇರ್ಬೋದು, ನಮ್ಮ ಕೊಟ್ಟಿಗೆಪಾಳ್ಯ ಶೇಖರ್ ಇರ್ಬೋದು, ರಘು ಅವರು ಇರ್ಬೋದು, ಮತ್ತು K P C C labour ಸೆಲ್ನ ಅಧ್ಯಕ್ಷರಾದ ಪುಟ್ಟಸಾಮಣ್ಣ ಅವರು, ಮತ್ತು ಇನ್ನೂ ಹಲವಾರು ನಮ್ಮ ಸ್ನೇಹಿತರು ಬಂದು ಬಳಗ ಎಲ್ಲನೂ ಬಂದು ಆಚರಣೆ ಮಾಡಿದ್ದಾರೆ. ಅವ್ರಿಗೆಲ್ಲ ನಾನು ನನ್ನ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
Sir, B B M P ಚುನಾವಣೆ ಕೂಡ ಇನ್ನೇನು ಈ ವರ್ಷದ ಎಂಡಿಂಗಲ್ಲಿ ಬರ್ತಿದೆ ಸರ್, ಯಾವ ಥರ ತಯಾರಾಗ್ತಿದ್ದೀರಾ?
ಈ ಭಾಗದಲ್ಲಿ ಇನ್ನೂ ಡಿಲಿಮಿಟೇಷನ್ ಆಗಿದೆ ಈಗ, ಮತ್ತು ಎಲ್ಲರಿಗೂ ಅವಕಾಶ ಇದೆ. ನಾವು ತುಂಬ ಅಳವಿದ್ದೀವಿ, ನಾವು ಮಾಡ್ತೀವಿ, ನಮ್ಮ ಶ್ರೀಮತಿಯವರು ಇದ್ದಾರೆ, ಪಾರ್ಟಿಸಿಪೇಟ್ ಮಾಡ್ತೀವಿ ಯಾವುದಾದ್ರೂ ಒಂದು ವಾರ್ಡಲ್ಲಿ.
ಚೇರ್ಮನ್ ಸಿಗ್ತದೆ ಅಂತ ನಿರೀಕ್ಷೆ ಇತ್ತು. ಡಿ ಕೆ ಶಿವಕುಮಾರ್ ವಾರ್ನಿಂಗ್ ಕೊಟ್ಟರು, ಎಪ್ಪತ್ತು ಜನ ಚೇರ್ಮನ್ ಎಲ್ಲ ಕೆಲಸ ಮಾಡಬೇಕು, ಯಾರು ಮಾಡಿಲ್ಲ ಅನಿಸುತ್ತೆ. ಏನು ಹೇಳ್ತಾರೆ ಸರ್ ಇದಕ್ಕೆ?
ಅದೇ ಅದು ನಾವು ನಾಲ್ಕು ಗೋಡೆಯಲ್ಲಿ ಕೂತ್ಕೊಂಡು ಚರ್ಚಿಸಿ ಅಂತ ವಿಷಯ, ಅದು ಬಹಿರಂಗ ನಾವು ಹೇಳಕ್ಕೆ ಬರಲ್ಲ.
ಕೆಲಸ ಮಾಡೋರಿಗೆ ಚೇರ್ಮನ್ ಕೊಟ್ಟಿಲ್ಲ, ವಿಸಿಟಿಂಗ್ ಕಾರ್ಡವ್ರಿಗೆ ಚೇರ್ಮನ್ ಕೊಟ್ಟವ್ರಂತೆ. ಇದು ಪಕ್ಷದಲ್ಲಿ ನಡೀತಾ ಇದೆ.
ಅದು ಆ ಥರ ನಾವು ಒಂದು ಇದು ಪಕ್ಷದ ಇದನ್ನು ನಾವು ಚೌಕಟ್ಟಿನಲ್ಲೇ ಕೂತ್ಕೊಂಡು ಮಾತಾಡ್ತೇವೆ ಹೊರತು ಈಗ ದಯವಿಟ್ಟು ಇದನ್ನು ನನ್ನ
ಓಕೆ ಓಕೆ ಕಾರ್ಯಕರ್ತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಓಕೆ ಸರ್, ವಂದನೆಗಳು ಸರ್. ಅಷ್ಟೇ ಕೊನೆಯಲ್ಲಿ
ಕಾರ್ಯಕರ್ತರ ಸ್ನೇಹಿತರಿಗೆ.
ಈಗ ನಾವು ಸೋಲು ಅಲ್ಪ ಅಷ್ಟೇ ಇದು. ಈಗ ಬರೋ ಬರುವಂಥ ಬಿ ಬಿ ಎಂ ಪಿ ಆಗಿರ್ಬೋದು, ಬೈ ಎಲೆಕ್ಷನ್ ಆಗಿರ್ಬೋದು, ಎಲ್ಲ ಕುಗ್ಗದೇನೆ ನಮ್ಮ ಎಲ್ಲ ನಮ್ಮ ಕಾರ್ಯಕರ್ತರು, ನಾಯಕರು ಎಲ್ಲರನ್ನು ಒಗ್ಗೂಡಿ ಮತ್ತು ಪಕ್ಷ ಕಟ್ತೀವಿ. ಸೋಲು ಗೆಲುವು ಅವತ್ತಿಂದ ನಾವು ಸಮಾನವಾಗಿ ಸ್ವೀಕರಿಸ್ತಾನೆ ಬಂದಿದ್ದೀವಿ. ಈಗ ಅಲ್ಪ ಇದರಲ್ಲಿ ಸೋತಿದ್ದೀವಿ ಮೊನ್ನೆ. ಇನ್ನೊಂದು ಸ್ವಲ್ಪ ಇನ್ನೊಂದು ಬೇರೆ ಬೇರೆ ರಾಜ್ಯಗಳಲ್ಲಿ ಒಂದು ಎರಡೆರಡು ಮೂರು ಮೂರು ಸೀಟ್, ನಮ್ಮಲ್ಲೇ ಒಂದು ಐದು ಸೀಟ್ ಬಂತು ಅಂತಂದರೆ ಇವತ್ತು ನಾವು ನಮ್ಮ ಎನ್ ಡಿ ಎ ಸರ್ಕಾರನ್ನೇ ರಚನೆ ಮಾಡ್ತಿತ್ತು.
ರಚನೆ ಮಾಡಿ
ನಮಗೇನು ಸೋಲಲ್ಲ ಇದು. ನಾವು ಜೊತೆಯಲ್ಲೇ ಇರ್ತೀವಿ, ಜೊತೆಯಲ್ಲೇ ಕೆಲಸ ಮಾಡಿ ವಿರೋಧ ಪಕ್ಷವಾಗಿ ಸನ್ನಿ ಸನ್ನಿಹದಲ್ಲಿಯೂ ಮತ್ತು ವಿರೋಧ ಭಾಳ ಸ್ಪಷ್ಟ ಪ್ರಬಲ ವಿರೋಧ ಪಕ್ಷವಾಗಿ ನಾವು ಎನ್ ಡಿ ಎ ಸರ್ಕಾರನ ನಾವು ಎದುರಿಸ್ತೀವಿ.
ಗೆಲುವಿನ ಸನಿಹದಲ್ಲಿದ್ದೀರಾ, ಪ್ರಬಲ ವಿರೋಧ ಪಕ್ಷ
ನಾವು ನಮ್ಮ ಸರ್ಕಾರ ಮತ್ತೆ ಬರ್ತೀವಿ ಅಂತ ಹೇಳ್ಬಿಟ್ಟು ನಾವು ಹೇಳ್ತೀವಿ.
ನಮಸ್ಕಾರ.
ಜೋರಾಗಿ ಮೇಡಮ್ ಸರ್.
ಇವತ್ತು ಇವತ್ತು ಏನು ನಾಗರಬಾವಿ ಬೈಡು ಸರ್ಕಲಲ್ಲಿ ಇಲ್ಲಿ ಒಂದು ಬುದ್ಧಿ ಬುದ್ಧಿಜೀವಿಗಳು ಇರ್ತಕ್ಕಂಥದ್ದು, ಪ್ರಜ್ಞಾವಂತರು, ವಿದ್ಯಾವಂತರು. ಇಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಪಕ್ಷಾತೀತವಾಗಿ ಅವರು ಇವತ್ತು ಎಲ್ಲ ವಿದ್ಯಾವಂತರು ಡಾಕ್ಟರ್ನ ಅತಿ ಸ್ನೇಹದ ವಿಜೃಂಭ ವಿಜೃಂಭಣೆಯಿಂದ ಇವತ್ತು ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ. ಅದಕ್ಕೆ ನಾವು ನಿಜವಾಗ್ಲೂ ಅವ್ರಿಗೆಲ್ಲ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಸ್ನೇಹಕ್ಕೆ ನಿಜವಾಗ್ಲೂ ಅಮೂಲ್ಯವಾದದ್ದು, ಅದಕ್ಕೆ ಬೆಲೆ ಏನು ಕಟ್ಟಿದ್ರು ಬಹಳ ಕಡಿಮೆ ಅನಿಸುತ್ತೆ. ಸೊ ಬೆಳಗಡೆಯಿಂದ ಎಲ್ಲ ನಮ್ಮ ಪಕ್ಷದ ಗಣ್ಯಾತಿ ಗಣ್ಯರು ಬಂದಿದ್ದರು. ಏನು ಮಾಜಿ ಕಾರ್ಪೊರೇಟರ್ ಆದಂಥ ಮೋಹನ್ ಕುಮಾರ್ ಆಗಿರ್ಬೋದು, ನಮ್ಮ ಬಿ ಡಿ ಎ ಸದಸ್ಯರಾದಂಥ ಮಾನ್ಯ ಪುಟ್ಟಸಾಮಣ್ಣವರು, ಹಾಗೂ ಇಲ್ಲಿ ಮಾಜಿ ಕಾರ್ಪೊರೇಟರ್ ಆದಂಥ ರೂಪ ರೂಪಾ ಲಿಂಗೇಶ್ ಅವರು, ಹಾಗೂ ನಮ್ಮ ಲೇಬರ್ ಸೆಲ್ನ ಪದಾಧಿಕಾರಿಗಳು, ಎಲ್ಲ ಸೆಲ್ನ ಪದಾಧಿಕಾರಿಗಳು ಬಂದು ಬೆಳಗ್ಗೆಯಿಂದ ಡಾಕ್ಟರ್ ರಾಜು ಅವ್ರಿಗೆ ವಿಶ್ ಮಾಡಿದ್ರು. ನಾನು ಇವತ್ತು ಮೂರು ದಶಕಗಳಿಂದ ಏನು ಡಾಕ್ಟರು ನಿಷ್ಠಾವಂತರಾಗಿ ಒಂದು ಪ್ರಾಮಾಣಿಕತೆಯಿಂದ ಯಾವುದೇ ಪಕ್ಷಕ್ಕೆ ಆಮಿಷಗಳಿಗೆ ಒಡ್ಡದೆ ಅತಿ ಸರಳವಾದಂಥ ಈ ಒಂದು ನಿಷ್ಠೆಯಿಂದ ಇರ್ತಕ್ಕಂಥ ಡಾಕ್ಟರ್ ರಾಜು ಅವ್ರನ್ನ ಪಡೆದಿರೋದೇ ನನಗೆ ಪ್ರೌಡ್ ಅನ್ಕೋತೀನಿ. ಸೊ ಮುಂದಿನ ದಿನಗಳಲ್ಲಿ ಇವತ್ತು ಏನು ಅಂದರೆ ಎಲ್ಲ ನಮ್ಮ ರಾಜ್ಯದಲ್ಲಿ ಎಲ್ಲ ಸಮುದಾಯಗಳು ಬಲಾಢ್ಯವಾಗಿ ಬೆಳೆದಿದ್ದಾರೆ. ಅವರು ಸಿ ಎಮ್ ಅಂಥವ್ರನ್ನು, ಡಿ ಸಿ ಎಮ್ನು, ಎಮ್ ಎಲ್ ಎಗಳ್ನು ಬದಲಾಯಿಸುವಂಥ ಶಕ್ತಿ ಹೊಂದಿದ್ದಾರೆ. ಆದರೆ ಒಂದು ನೇಕಾರ ಸಮುದಾಯಕ್ಕೆ ಸೇರಿದಂಥ ನಾವು ಇವತ್ತಿನ ದಿನ ಒಂದು ಲೀಡರು ಇಲ್ದಂಗಾಗಿದೆ. ಈಗ ನಮ್ಮ ಕೊಂಡೆ ಸರ್ ಇದ್ದರು. ಈಗ ಒಂದು ವಯಸ್ಸಿನ ಇದರಿಂದ ಕಾರಣದಿಂದ ಅವರು ಈಗ ಆ ಎಪ್ಪತ್ತು ಎಪ್ಪತ್ತಕ್ಕೆ ಬಂದೇ ದಾಟಿದ್ದಾರೆ.
ದಾಟಿದೆ.
ಸೊ ಈಗ ನಮ್ಮ ಸಮುದಾಯಕ್ಕೆ ಈ ಥರ ನಿಷ್ಠಾವಂತರ ಒಂದು ಅವಶ್ಯಕತೆ ಇದೆ. ಇವತ್ತು ಒಂದು ಒಂದು ನಿದ್ಯ ವಿದ್ಯಾರ್ಥಿ ನಿಲಯಕ್ಕೂ ನಾವು ಕಷ್ಟಪಡುವಂಥ ಒಂದು ಕಾಲಘಟ್ಟದಲ್ಲಿದ್ದೇವೆ. ಈ ಸಮಾನತೆ ಅನ್ನೋ ಮಾತು ಬಂದಾಗ ನಾನು ಪ್ರಬಲವಾಗಿ ಎಲ್ಲ ಸಮುದಾಯಗಳು ಬಹಳಷ್ಟು ನಮ್ಮ ರಾಜ್ಯದ ಸರ್ಕಾರದ ಸವಲತ್ತುಗಳನ್ನು ಬಹಳಷ್ಟು ಬಳಸ್ಕೋತಾ ಇದೆ. ಅದಕ್ಕೆ ಸಂತೋಷ ಇದೆ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ನಮ್ಮ ಸಮುದಾಯಕ್ಕೆ ನಮ್ಮ ಒಂದು ಸೇವೆ ಅತ್ಯವಶ್ಯಕವಾಗಿದೆ. ಸೊ ಈ ಒಂದು ಸೇವೆ ನಾವು ಸಲ್ಲಿಸುವ ಒಂದು ಆಕಾಂಕ್ಷೆ ಉಳ್ಳವರಾಗಿರ್ತಕ್ಕಂಥದ್ರಿಂದ ನಮ್ಮ ಹಿರಿಯ ಮುಖಂಡರು ಇವತ್ತು ನಮ್ಮ ಸೇವೆಯನ್ನು ಪರಿಗಣಿಸಿ ಈ ಒಂದು ನಿಷ್ಠಾವಂತ ಈ ಒಂದು ಹಂಬಲ ಆಕಾಂಕ್ಷೆ ಇರ್ತಕ್ಕಂಥದ್ದು ನಮ್ಮ ಸಮುದಾಯಕ್ಕೆ ನಮ್ಮ ಸೇವೆ ಅಗತ್ಯ ಇರ್ತಕ್ಕಂಥದ್ದು. ಸೊ ನಮ್ಮ ಸೇವೆಯನ್ನೆಲ್ಲ ಪರಿಗಣಿಸಿ ಇವಾಗ ಏನಿದೆ ನಿಗಮ ಮಂಡಳಿಗಳು ಬರೀ ಎಪ್ಪತ್ತಷ್ಟೇ ಆಗಿದೆ, ಇನ್ನೂ ಬಾಕಿ ಇದೆ. ಸೊ ಈ ಸಮುದಾಯಕ್ಕೆ ಸ ಇರ್ತಕ್ಕಂಥ ಸೀಮಿತವಾಗಿರ್ತಕ್ಕಂಥ ಒಂದು ನಿಗಮ ಮಂಡಳಿ ನಮಗೆ ನಮ್ಮ ಒಂದು ಈ ಜನ್ಮದಿನದ ಒಂದು ಬಳುವಳಾಗಿ ನಮ್ಮ ಹಿರಿಯ ಮುಖಂಡರು ಇದನ್ನು ಪರಿಗಣಿಸಲೇಬೇಕು, ಇದನ್ನು ಒಂದು ಗಿಫ್ಟನ್ನಾಗಿ ಕೊಡಲೇಬೇಕು ಅಂತ ನಾನು ಇವತ್ತು ಅವ್ರನ್ನ ವಿನಂತಿ ಮಾಡ್ತೀನಿ, ಡಿಮ್ಯಾಂಡ್ ಮಾಡ್ತೀನಿ. ಅದು ಅವಶ್ಯಕವಾಗಿದೆ, ಅದೇ ನಮಗೆ ಈ ಜನ್ಮದಿನದ ಗಿಫ್ಟ್ ಅಂದ್ಕೊಳ್ತೀನಿ. ಸೊ ಈ ನಿಟ್ಟಿನಿಂದ ನಮ್ಮ ಸಮುದಾಯವನ್ನು ಒಂದುಗೂಡಿಸ್ಕೊಂಡು ನಾವು ಅತಿ ದೊಡ್ಡ ಸಂಖ್ಯೆಯಲ್ಲೇ ಇದ್ದೇವೆ, ಐವತ್ತರಿಂದ ಅರವತ್ತು ಲಕ್ಷ ಪಾಪ್ಯುಲೇಷನಲ್ಲಿ ಇದ್ದೇವೆ. ಸೊ ಒಂದು ಎಮ್ ಎಲ್ ಎನೂ ಇಲ್ಲ, ಈಗ ಒಂದು ಕಾರ್ಪೊರೇಷನ್ನು ಇಲ್ಲ. ಸೊ ಈಗ ಈಗ ನಿಗಮ ಮಂಡಳಿದು ನಮಗೆ ಆರಾಮಾಗಿ ನಮಗೆ ಕೊಡ್ಬೋದು. ಸೊ ಅದು ಹಿರಿಯರಾದ ನಮ್ಮ ಈ ಒಂದು ಡಾಕ್ಟರ್ಗೆ ಇರ್ತಕ್ಕಂಥ ಈ ಒಂದು ಅಪಾರವಾದ ಬೆಂಬಲ, ಈ ಒಂದು ಎಲ್ಲರನ್ನು ಒಗ್ಗೂಡಿಸುವಂಥದ್ದು, ಎಲ್ಲ ಜನ ನಮ್ಮನ್ನು ನಂಬಿ ಒಂದು ಇವತ್ತು ಬೇರೆ ಪಕ್ಷದವ್ರನ್ನ ಅನ್ಯ ಪಕ್ಷದವ್ರನ್ನ ಮಾತಾಡ್ಸೋಕ್ಕಾಗೋದಿಲ್ಲ ಅಂಥವರು ತಾವಾಗೇ ತಾವು, ಅದು ಅವರೇನು ಸಾಮಾನ್ಯದವರಲ್ಲ, ಅತಿ ಹೆಚ್ಚು ವಿದ್ಯಾವಂತರು ಪ್ರಜ್ಞಾವಂತರು ಇವತ್ತು ಬೆಂಬಲವನ್ನು ಡಾಕ್ಟರ್ಗೋಸ್ಕರ ಸೂಚಿಸ್ತಕ್ಕಂಥದ್ದು, ಅತಿ ಬೆಂಬಲವನ್ನು ಹೊಂದಿರತಕ್ಕಂಥ ಡಾಕ್ಟರ್ ರಾಜು ಅವ್ರಿಗಾಗಲಿ ನನಗಾಗಲಿ ಈಗ ನಿಗಮ ಮಂಡಳಿಯಲ್ಲಿ ಕೊಡಲೇಬೇಕು ಅಂತ ಇವತ್ತು ನಾನು ವಿನಂತಿನೂ ಮಾಡ್ತೇನೆ, ಡಿಮ್ಯಾಂಡು ಮಾಡ್ತೇನೆ. ಈ ಮೂಲಕ ತಮ್ಮ ಮೂಲಕ ನಮ್ಮ ಹಿರಿಯ ಈ ಈ ಒಂದು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಆದಂಥ ಮಾನ್ಯ ಕುಸುಮಾ ಮೇಡಮ್ ಅವರು ಹಾಗೂ ಒಂದು ಪಶ್ಚಿಮ ಬ್ಯಾಂಗ್ಳೂರು ಡಿ ಸಿ ಸಿ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ಹನುಮಂತರಾಯಪ್ಪನವ್ರಿಗೂ ಈ ಒಂದು ಎಲ್ಲರ ಒಂದು ಪರವಾಗಿ ಈ ಬೈಟು, ಈ ನಾಗರಬಾವಿ, ಈ ಪ್ರಜ್ಞಾವಂತರ ಪರವಾಗಿ ನಾನು ಅವ್ರನ್ನ ಡಿಮ್ಯಾಂಡ್ ಮಾಡ್ತೇನೆ. ಇದು ಅವರು ನಿಂತು ಇದನ್ನು ನಿಗಮ ಮಂಡಳಿಯಲ್ಲಿ ನಮಗೆ ಅಕಾಮಿಡೇಟ್ ಮಾಡಿಸ್ಲೇಬೇಕು ಅಂತ ನಾನು ಇವತ್ತು ತಮ್ಮ ಮೂಲಕ ಕೇಳ್ಕೊಳ್ತೇನೆ, ಹಾಗೆ ಡಿಮ್ಯಾಂಡ್ ಮಾಡ್ತೀನಿ.
ಒಂದು.